Friends, vupdates ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಗ್ಯಾರಂಟಿ ಯೋಜನೆಗಳು ಬಂದಾಗುತ್ತಾ, ಸೊ ಇದ್ರ ಬಗ್ಗೆ ಏನಾದ್ರು ಸೂಚನೆ ಸಿಕ್ಕಿದ್ಯಾ, ಸೊ ಇದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಗ್ಯಾರಂಟಿ ಯೋಜನೆಗಳು ಕೆಲವರು ಏನು ಲೋಕಸಭಾ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಪಕ್ಷ ಕೇವಲ 9 ಸೀಟ್ ತಗೊಂಡು ಕರ್ನಾಟಕದಲ್ಲೇ ಸೋತಿದೆ. ಅಂದ್ರೆ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಎಲೆಕ್ಷನ್ ನಡೆಯುವ ಮುಂಚೆ 5 ಗ್ಯಾರಂಟಿ ಯೋಜನೆಗಳನ್ನ ಹೇಳಿದ್ರು. ಸೊ ಈ 5 ಗ್ಯಾರಂಟಿ ಯೋಜನೆಗಳು ನಮ್ಮನ್ನ ಗೆಲ್ಲಿಸಿದ್ರೆ, ಅಂದ್ರೆ ಕಾಂಗ್ರೆಸ್ ಪಕ್ಷದವ್ರನ್ನ ಗೆಲ್ಲಿಸಿದ್ರೆ 5 ಗ್ಯಾರಂಟಿ ಯೋಜನೆಗಳು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು, ಸೊ ಅದ್ರ ಪ್ರಕಾರ ಅವರು 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದ್ರು, ಯಶಸ್ವಿಯಾಗಿ ನಡೀತಿದೆ. ಅದರಲ್ಲಿ ಪ್ರಮುಖವಾದದ್ದು uchitha bus prayana, ಹಾಗೆ ಮಹಿಳೆಯರಿಗೆ 2000 ಪ್ರತಿ ತಿಂಗಳು 2000 gruhalakshmi Yojana, ಹಾಗೆ ವಿದ್ಯುತ್ ಗೃಹ ಜ್ಯೋತಿ. ಸೊ ಇವು ಮೂರು ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ, ಚೆನ್ನಾಗಿ ನಡೀತಾ ಇದೆ. ಇವಾಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದವ್ರು ಏನಂದ್ರು, ಸೊ ನಾವು ಏನ್ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೀವಿ, ಸೊ ಇದ್ರ ಮೇಲೆ ನಮ್ಗೆ ಜನಗಳು ವೋಟ್ ಹಾಕ್ತಾರೆ, ನಮ್ಮನ್ನ ಗೆಲ್ಲಿಸ್ತಾರೆ ಅನ್ನುವ ಕಾನ್ಫಿಡೆನ್ಸ್ ಅಲ್ಲಿ ಇದ್ರು. ಬಟ್ ಇಲ್ಲಿ ಉಲ್ಟಾ ಆಯ್ತು. ಸೊ ಅವ್ರ ಕಾನ್ಫಿಡೆನ್ಸ್ ಏನಾಯ್ತು, ಡಲ್ ಆಯ್ತು. ಸೊ ಇವಾಗ ಅವರು ಕೇವಲ ಕರ್ನಾಟಕದಲ್ಲಿ 9 ಸೀಟ್ಗಳು ಮಾತ್ರ ತಗೊಂಡಿದ್ದಾರೆ. ಸೊ ಇವಾಗ ಏನಿಸ್ತಾ ಇದೆ, ಗ್ಯಾರಂಟಿ ಯೋಜನೆಗಳು ನಮ್ ಕೈ ಹಿಡೀಲಿಲ್ವಾ? ಸೊ ಇದು ಅವ್ರಿಗೆ ಬಂದಿರುವಂತ ಪ್ರಶ್ನೆ. ಇನ್ನೊಂದು, ವಿಪಕ್ಷ ನಾಯಕರು ಅಂದ್ರೆ ಬಿಜೆಪಿ ಹಾಗೆ ಅದರ್ಸ್ ಯಾರ್ಯಾರಿದ್ದಾರೆ, ಸೊ ಕಾಂಗ್ರೆಸ್ ಆಪೋಸಿಟ್ ಯಾರ್ಯಾರಿದ್ದಾರೆ, ಸೊ ಅವರೆಲ್ಲ ನೀವು ಗ್ಯಾರಂಟಿ ಯೋಜನೆಗಳ ಭರವಸೆ ಕೊಟ್ಟಿದ್ದಕ್ಕೆ ನಿಮ್ಗೆ ಈ ರೀತಿ ಆಗಿರೋದು, ಸೊ ಇದರಿಂದನೇ ನಿಮ್ಮ ಸೋತಿರೋದು ಅನ್ನೋ ಅಪವಾದ ಕೂಡ ಬಂದಿದೆ. ಇನ್ನೊಂದು, ರಾಹುಲ್ ಗಾಂಧಿಯವರು 1 ಲಕ್ಷ ಪ್ರತಿ ಮಹಿಳೆಗೆ 1 ಲಕ್ಷ ಅವ್ರ ಅಕೌಂಟಿಗೆ ಹಾಕ್ತೀವಿ, ಲೋಕಸಭಾ ಚುನಾವಣೆಗೂ ಮುಂಚೆ ಕಾಂಗ್ರೆಸ್ ಗೆದ್ರೆ 1 ಲಕ್ಷ ಪ್ರತಿ ಮಹಿಳೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಯಾರಿದ್ದಾರೆ, ಹಾಗೆ BPL ration card ಯಾರ್ಯಾರ ಹತ್ರ ಇದೆ, ಸೊ ಇಂಥವರಿಗೆಲ್ಲ 1 ಲಕ್ಷ ರೂಪಾಯಿ, ಅಂದ್ರೆ 1 ಲಕ್ಷ ಪ್ರತಿ ತಿಂಗಳು 8,500 ರೂಪಾಯಿ, ಈ ರೀತಿ 1 ಲಕ್ಷ ರೂಪಾಯಿನ ನಾವು ಹಾಕ್ತೀವಿ ಪ್ರತಿ ಮಹಿಳೆಗೂ ಅಂತ ಹೇಳಿಕೆ ಕೊಟ್ಟಿದ್ರು. ಸೊ ಇದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಅವರಿಗೆ ಸೋಲ್ಲಿಕ್ಕೆ ದಾರಿ ಆಯ್ತಾ ಅಂತ. ಏನಕ್ಕಂದ್ರೆ ಮಹಿಳೆಯರಿಗೆ 1 ಲಕ್ಷ, ಒಂದು ಮಹಿಳೆಗೆ 1 ಲಕ್ಷ ದುಡ್ಡು ಹಾಕ್ತೀವಿ ಅಂದ್ರೆ ಎಲ್ಲಿಂದ ತರ್ತಾರೆ, ಸೊ ಇವರು ಸುಳ್ಳು ಹೇಳ್ತಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ಬಂದಿರೋದುಂಟು, ಎಲ್ಲ ಸುಮಾರು ಜನಕ್ಕೆ ಬಂದಿತ್ತು. ಓಕೆನಾ? ಸೊ ಇದೇನಾಯ್ತು, ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಲಿಲ್ಲ. ಸೊ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಸೋತ್ರು. ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಇರೋರೇನೆ, ಕಾಂಗ್ರೆಸ್ ಪಕ್ಷದಲ್ಲಿ ಇರೋರೇ ಕೆಲವರು ಈ 5 ಏನು ಗ್ಯಾರಂಟಿ ಯೋಜನೆಗಳಿದಾವೆ, ಸೊ ಇದನ್ನ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಅವರಿಗೆ ಫೋರ್ಸ್ ಮಾಡ್ತಿದ್ದಾರೆ ಅನ್ನುವ ಸುದ್ದಿ ಹರಡ್ತಿದೆ. ಸೊ ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಒಪ್ಪುತ್ತಾ ಇಲ್ಲ. ಸೊ ಏನು ಗ್ಯಾರಂಟಿ ಯೋಜನೆಗಳಿದೆ ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ ಅನ್ನುವ ಸುದ್ದಿ ಹರಡ್ತಾ ಇದೆ. ಸೊ ಖಂಡಿತ ಇದು ಕಾಂಗ್ರೆಸ್ ಅಲ್ಲಿ ಇರೋರೇನೆ 5 ಗ್ಯಾರಂಟಿ ಯೋಜನೆಗಳು ನಾವೇನು ಜಾರಿಗೆ ತಂದ್ವಿ ಕರ್ನಾಟಕದಲ್ಲಿ, ಇದು ನಮ್ ಕೈ ಹಿಡಿಲಿಲ್ಲ ಅಂತ ಅವರ ಅನುಮಾನ. ಖಂಡಿತ ಅವ್ರಿಗೆ ಕೈ ಹಿಡಿದಿದೆ. 2019 ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಕಾಂಗ್ರೆಸ್ ಗೆದ್ದಿದ್ದು 1 ಸೀಟು.
ಕೇವಲ ಒಂದು ಸೀಟು. ಈಗ 2024 ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು 9 ಸೀಟು ಗೆದ್ದಿದ್ದಾರೆ. ಸೊ ಇದು ಡಿಫ್ರೆನ್ಸ್ ಅಲ್ವಾ, ಹಾಕಿದಾರಲ್ವಾ? ಆದ್ರೂನು ಈ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರ ಪಕ್ಷದವರೇ ಅವರಿಗೆ ಒತ್ತಡ ಹೇರ್ತಿದ್ದಾರೆ ಅನ್ನುವ ಸುದ್ದಿ ಇದೆ. ಸೊ ಇದೆಲ್ಲ ಗಮನಿಸಿದ್ರೆ ಬಂದ್ ಆಗುತ್ತೇನೋ, ಏನು ಗ್ಯಾರಂಟಿ ಯೋಜನೆಗಳಿದಾವೆ ಬಂದ್ ಆಗುತ್ತೇನೋ ಅನ್ನುವ ಅನುಮಾನ ಅಂತೂ ಖಂಡಿತ ಇದೆ. ಕೆಲವರು ಇದಕ್ಕೆ ಮೊದ್ಲಿಂದಾನೂ ಆಪೋಸಿಟ್ ಇದ್ದಾರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡಿ ಇದ್ರ. ಸೊ ಗ್ಯಾರಂಟಿ ಯೋಜನೆಗಳು ಬಂದ್ ಮಾಡುತ್ತಾ? ತಿಳಿದಿರುವ ಪ್ರಕಾರ ಇನ್ನ 2ರಿಂದ 3 ತಿಂಗಳು ಈ ಗ್ಯಾರಂಟಿ ಯೋಜನೆಗಳು ಬಂದಾಗಲ್ಲ. ಸೊ ಅದಾದ್ಮೇಲೆ ಯಾರು ಯಾವ ರೂಲ್ಸ್ ತರ್ತಾರೆ, ಏನಾಗುತ್ತೆ, ಸೊ ಇದ್ರ ಬಗ್ಗೆ ಎಲ್ಲ ಕಾದು ನೋಡ್ಬೇಕು. ಕೇಂದ್ರ ಸರ್ಕಾರದಲ್ಲಿ ಜೂನ್ 9ನೇ ತಾರೀಕು ಮೋದಿಯವರು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಮತ್ತೆ ಬಿಜೆಪಿಯವರೇ ಲೋಕಸಭೆಯಲ್ಲಿ ಗೆದ್ದಿದ್ದಾರೆ. ಸೊ ಅವ್ರದೇ ಸರ್ಕಾರ ರಚನೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಹೇಳಿದಂತ 1 ಲಕ್ಷ ಮಹಾಲಕ್ಷ್ಮಿ ಯೋಜನೆ ಇದ್ಯಾವುದು ಬರಲ್ಲ. ನಮ್ಮ ಕರ್ನಾಟಕದಲ್ಲಿ ಏನಿದೆ 5 ಗ್ಯಾರಂಟಿ ಯೋಜನೆಗಳು, ಇದು ಮುಂದುವರ್ಸ್ಕೊಂಡು ಹೋದ್ರೆ ಸಾಕು ಅಂತ ಕೆಲವೊಂದಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಹೌದು, ಖಂಡಿತ ಇದು ನಿಜ. ಏನಕ್ಕಂದ್ರೆ ಕಾಂಗ್ರೆಸ್ ಗೆದ್ದಿರುವುದು ಅವರು ನಮ್ಮ ರಾಜ್ಯ ಸರ್ಕಾರದ ಎಲೆಕ್ಷನ್ ನಡೆಯೋಕ್ ಮುಂಚೆ ಈ 5 ಗ್ಯಾರಂಟಿ ಯೋಜನೆಗಳು ಜಾರಿಗೆ ತರ್ತೀವಿ ಅಂತ ಹೇಳಿದ್ದಕ್ಕೆ ಸುಮಾರು ಜನ ಅವರಿಗೆ ವೋಟ್ ಹಾಕಿ ಅವ್ರನ್ನ ಗೆಲ್ಸಿದ್ದಾರೆ. ಸೊ ಅವರಲ್ಲಿ ಎಲ್ಲೂ ಹೇಳಿರ್ಲಿಲ್ಲ, ನಾವು ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ನಾವು ಇಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಅದಾದ್ಮೇಲೆ ನೀವು ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನ ಗೆಲ್ಸಿದ್ರೆ ಮಾತ್ರ ನೀವು ಈಗ 5 ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ತೀವಿ ಅಂತ ಅವರೆಲ್ಲೂ ಹೇಳಿರ್ಲಿಲ್ಲ. ಅವ್ರು ಏನ್ ಹೇಳಿದ್ದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದ್ರೆ, ರಾಜ್ಯ ಸರ್ಕಾರ ಕಾಂಗ್ರೆಸ್ ನಡೆಸಿದ್ರೆ ಅವಾಗ ನಾವು ರಾಜ್ಯ ಸರ್ಕಾರದ ಎಲೆಕ್ಷನ್ ನಡೆಯಕ್ ಮುಂಚೆ ನಮ್ಮನ್ನ ಗೆಲ್ಲಿಸಿದ್ರೆ ಈ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ಅವರು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವ್ರು ಗೆದ್ದಿಲ್ಲ, ಕಾಂಗ್ರೆಸ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಕರ್ನಾಟಕದಲ್ಲಿ ಇವರು 5 ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಿ ಅಂತ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ಹೇರೋದು ಎಷ್ಟು ಸರಿ ಅಲ್ವಾ? ಸೊ ಇದನ್ನೆಲ್ಲ ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಧಾರ ತಗೊಳ್ಳಿ ಅಂತ ಆಶಿಸ್ತಾ ನಾನು ಈ ಟಾಪಿಕ್ ನ ಮುಗಿಸ್ತಾ ಇದ್ದೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಕೊಡಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಸಾಮಾನ್ಯ ಜನಗಳಿಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.